ನೀವು Ghibli ಟ್ರೆಂಡಿಂಗ್ ರೀಲ್ ಮಾಡಿದ್ದೀರಾ? ಆ ಟ್ರೆಂಡಿಂಗ್ ರೀಲ್ನ ಇವತ್ತೋ ನಾಳೆನೋ ಮಾಡೋಣ ಅಂತ ಪ್ಲಾನ್ ಮಾಡ್ತಿದ್ದೀರಾ? ಹಾಗಾದ್ರೆ ಎಚ್ಚರ ಎಚ್ಚರ. ಅಷ್ಟಕ್ಕೂ ಏನಿದು Ghibli ಟ್ರೆಂಡಿಂಗ್ ರೀಲ್ ಅಂತ ಯೋಚನೆ ಮಾಡ್ತಿದ್ದೀರಾ? ಅದೇ ಕಣ್ರಿ, ಈಗ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಚಂದದ ಫೋಟೋ ಹಾಕಿ ಅಂಥದ್ದೇ ಮತ್ತೊಂದು ಕಾರ್ಟೂನ್ ಇಮೇಜ್ ಹಾಕಿ ರೀಲ್ ಮಾಡಿ ಟ್ರೆಂಡ್ ಆಗ್ತಿದಾರಲ್ವಾ, ಅದೇ Ghibli ಟ್ರೆಂಡಿಂಗ್. ಈ ಟ್ರೆಂಡಿಂಗ್ ರೀಲ್ ಮಾಡಲು ಎಲ್ಲರೂ ಬಳಸೋದು ಚಾಟ್ ಜಿಪಿಟಿಯ ಸ್ಟುಡಿಯೋ ಗಿಬ್ಲಿಯನ್ನ. ಇದು ಫೋಟೋಗಳನ್ನ ಕಾರ್ಟೂನ್ ಇಮೇಜ್ಗಳಾಗಿ ಪರಿವರ್ತಿಸಿಕೊಡುತ್ತೆ. ಸದ್ಯ ಈ ಟ್ರೆಂಡಿಂಗ್ನ ನೀವು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗೋದಕ್ಕೆ ಮಾತ್ರ ಹೋಗಬೇಡಿ. ಯಾಕಂದ್ರೆ ನೀವು ಯಾರಿಗೂ ಗೊತ್ತಾಗಬಾರ್ದು ಅಂತ ಮುಚ್ಚಿಟ್ಟಿರುವ ನಿಮ್ಮ ಪರ್ಸನಲ್ ವಿಚಾರಗಳು ಎಲ್ಲರ ಮುಂದೆ ಬಂದು ಟ್ರೆಂಡ್ ಆಗ್ಬೋದು. ಏನ್ ಗುರು ಇವರು ಬರೀ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹೇಳಿ ಜನರನ್ನ ಹೆದರಿಸ್ತಿದ್ದಾರೆ ಅಂತ ಬೈಕೋತಿದ್ದೀರಾ? ನಾವಷ್ಟೇ ಅಲ್ಲ, ನಮ್ಮ ಕರ್ನಾಟಕ ಪೊಲೀಸರು ಕೂಡ Ghibli ಫೋಟೋಸ್ ಬಳಕೆಯಿಂದಾಗುವ ಅಪಾಯಗಳ ಬಗ್ಗೆ ಜನರಿಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತಿದ್ದಾರೆ. ವೀಕ್ಷಕರೇ ಬನ್ನಿ, Ghibli ಫೋಟೋ ಬಳಕೆಯಿಂದಾಗುವ ಅಪಾಯಗಳನ್ನ ನೋಡಿ ತಿಳ್ಕೊಳ್ಳೋಣ. ಗೌಪ್ಯತೆ ಉಲ್ಲಂಘನೆ. ಬಳಕೆದಾರರ ಫೋಟೋಗಳನ್ನ ಅವರ ಅನುಮತಿ ಇಲ್ಲದೆ ವಿವಿಧ ಉದ್ದೇಶಗಳಿಗಾಗಿ ಬಳಸ್ಕೋಬಹುದು. ಗುರುತಿನ ಕಳ್ಳತನ. ಫೋಟೋಗಳನ್ನ ದುರುಪಯೋಗ ಪಡಿಸಿಕೊಳ್ಳುವ ಮೂಲಕ ಯಾರೊಬ್ಬರ ಗುರುತನ್ನು ಕದಿಯಬಹುದು. ಬಳಕೆದಾರರ ಮಾಹಿತಿಯು ಸುರಕ್ಷಿತವಾಗಿರದೆ ಹ್ಯಾಕ್ ಕೂಡ ಆಗಬಹುದು. ದುರುಪಯೋಗ. ಫೋಟೋಗಳನ್ನ ತಪ್ಪಾಗಿ ಬಳಸಿಕೊಳ್ಳಬಹುದು, ಅಂದ್ರೆ ನಕಲಿ ಪ್ರೊಫೈಲ್ಗಳನ್ನ ಕ್ರಿಯೇಟ್ ಕೂಡ ಮಾಡಬಹುದು. ಕಾನೂನು ಸಮಸ್ಯೆಗಳು. ಬಳಕೆದಾರರ ಫೋಟೋಗಳನ್ನ ಅನಧಿಕೃತ ಬಳಕೆಯು ಕಾನೂನು ಸಮಸ್ಯೆಗಳನ್ನ ಉಂಟು ಮಾಡಬಹುದು ಎಂದು ನಮ್ಮ ಕರ್ನಾಟಕ ಪೊಲೀಸರು ಸುತ್ತೋಲೆ ಹೊರಡಿಸಿದ್ದಾರೆ. Ghibli ಈಗ ನಿಮ್ಗೆ ಟ್ರೆಂಡಿಂಗ್ ಇರ್ಬೋದು, ಆದ್ರೆ Ghibli ಜನರೇಟರ್ನಲ್ಲಿ ನಿಮ್ಮ ಫೋಟೋಗಳನ್ನ ಅಪ್ಲೋಡ್ ಮಾಡೋದು ಎಷ್ಟು ಸೇಫ್ ಅಂತ ನೀವೇ ಒಮ್ಮೆ ಯೋಚನೆ ಮಾಡಿ.